ನಮಸ್ಕಾರ ವೀಕ್ಷಕರೇ, gkarnataka Power tv ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
12ನೇ ಶತಮಾನ ಎಂದ ತಕ್ಷಣವೇ ಎಲ್ಲ ಜನರು ಶರಣರು ನಮಗೆ ನೆನಪಾಗುತ್ತಾರೆ. ಅಣ್ಣ ಬಸವಣ್ಣ ಸೇರಿದಂತೆ ಹಲವು ಶರಣರು ವಚನಗಳು ನಮಗೆ ನೆನಪಿಗೆ ಬರುತ್ತವೆ. ಅದೇ ರೀತಿಯಾಗಿ ಅನುಭವ ಮಂಟಪದ ಆಪ್ತ ಸಹಾಯಕನಾಗಿ, ಅಣ್ಣ ಬಸವಣ್ಣನ ಆಪ್ತ ಕಾರ್ಯದರ್ಶಿಯಾಗಿ ಕಾಯಕ ನಿರ್ವಹಿಸುತ್ತಾ ನೇರ, ಸ್ಪಷ್ಟ, ದಿಟ್ಟ ಮಾತನಾಡುವ ಹಾಗೆ ವಚನಗಳನ್ನ ರಚನೆ ಮಾಡಿದ. ಪೂಜೆಗೆ ಕುಳಿತರೆ ಸುಖಿಯಾಗಿ ಸಂತೃಪ್ತಿಯಾಗಿ ಪೂಜೆ ಮಾಡುವ ನಿಜ ಸುಖಿ ಶರಣ ಹಡಪದ ಅಪ್ಪಣ್ಣ 250ಕ್ಕಿಂತಲೂ ಹೆಚ್ಚು ವಚನಗಳನ್ನ ರಚನೆ ಮಾಡಿ ಸಮಾಜದ ಅಂಕು ಡೊಂಕು ತಿದ್ದುವಂತಹ ಮಹತ್ವ ಕಾರ್ಯ ಮಾಡಿದ ಬಸವಣ್ಣನ ಅಪ್ಪಟ ಅಭಿಮಾನಿ ಶರಣ ನಿಜ ಶರಣ ಹಡಪದ ಅಪ್ಪಣ್ಣ ಆಗಿದ್ದಾರೆ ಎಂದು ದಿನಾಂಕ 10.7.2025ರಂದು ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡಮಗಲ್ ಖಾನಾಪುರದಲ್ಲಿ ಶರಣ ಅಪ್ಪಣ್ಣನವರ ಜಯಂತಿಯ ಕಾರ್ಯಕ್ರಮದಲ್ಲಿ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆಯ ನಂತರ ಶಾಲೆಯ ಕನ್ನಡ ಕಲಾ ಶಿಕ್ಷಕರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯವಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡಿದರು. ಅವರು ಮುಂದುವರೆದು ಮಾತನಾಡುತ್ತಾ ಈ ಶರಣರು 1160 ಚೆನ್ನವೀರಪ್ಪ ತಾಯಿ ದೇವಿಕಮ್ಮ ಮಗನಾಗಿ ಜನಿಸಿ ನಂತರ ಲಿಂಗಮ್ಮ ಎನ್ನುವವರನ್ನ ತಮ್ಮ ಧರ್ಮಪತ್ನಿಯನ್ನಾಗಿ ಸ್ವೀಕರಿಸಿ ಕ್ಷೌರಿಕ ವೃತ್ತಿಯೊಂದಿಗೆ ಬಸವಣ್ಣನವರಿಗೆ ತಾಂಬೂಲವನ್ನ ತಯಾರಿ ಮಾಡಿಕೊಡುವ ಕಾರ್ಯಕ್ರಮ ನಿರ್ವಹಿಸುತ್ತಿದ್ದಾರೆ ಎಂದು ಹೇಳಲಾಗುತ್ತದೆ. ಕ್ಷೌರಿಕ ವೃತ್ತಿಯನ್ನೂ ಸಹ ಅವರು ತಮ್ಮ ಕಾಯಕವನ್ನಾಗಿ ಮಾಡಿಕೊಂಡಿದ್ದರು. ಬಸವಪ್ರಿಯ ಕೂಡಲ ಚನ್ನ ಬಸವಣ್ಣ ಎಂಬ ಅಂಕಿತನಾಮ ಇಟ್ಟುಕೊಂಡು ವಚನಗಳನ್ನ ರಚನೆ ಮಾಡಿದ್ದಾರೆ. ಅದರಲ್ಲಿ ಕಾಯಕ ನಿಷ್ಠೆ, ದಾಸೋಹ, ವೈರಾಗ್ಯ ಭಕ್ತಿ, ಆಚಾರ ವಿಚಾರಗಳನ್ನ ಅಜ್ಞಾನಿಗಳನ್ನ ಸುಜ್ಞಾನಿಗಳನ್ನಾಗಿ ಮಾಡಲು ಅಪ್ಪಣ್ಣನವರು ತಮ್ಮ ವಚನಗಳ ಮೂಲಕ ಪ್ರಯತ್ನಿಸಿದ್ದಾರೆ. ನಂತರ ಅವರ ವಚನಗಳನ್ನ ರಚನೆ ಮಾಡಿ ಸಮಾಜ ತಿದ್ದುವಂತೆ ಕೆಳಗೆ ಅಪ್ಪಣ್ಣನವರ ಜೊತೆ ಕೈಜೋಡಿಸಿದ್ದಾರೆ. ಇವರು ಬಸವಣ್ಣನವರು ಕೂಡಲ ಸಂಗಮಕ್ಕೆ ಬಂದ ಮೇಲೆ ಕಲ್ಯಾಣದಲ್ಲಿ ನೀಲಾಂಬಿಕೆಯನ್ನ ಕರೆದುಕೊಂಡು ಬರುವಂತಹ ಸಂದರ್ಭದಲ್ಲಿ ತಂಗಡಿಯ ಗ್ರಾಮದ ಹತ್ತಿರ ಇವರು ಲಿಂಗೈಕ್ಯರಾದರು. ಈ ಹಿನ್ನೆಲೆಯಲ್ಲಿ ನೀಲಾಂಬಿಕೆ ಮತ್ತು ನಿಜಸುಖಿ ಶರಣ ಹಡಪದ ಅಪ್ಪಣ್ಣನವರ ಸಮಾಧಿ ಅಲ್ಲೇ ಇದೆ. ಕಾರಣ ಇಂತಹ ಶರಣರ ವಿಚಾರಗಳನ್ನ, ವಚನಗಳನ್ನ ಮತ್ತು ಅವರ ಕಾಯಕ ತುಷ್ಟಿಗುಣವನ್ನ ನಾವೆಲ್ಲರೂ ಅಳವಡಿಸಿಕೊಳ್ಳೋಣ ಎಂದು ಡಾಕ್ಟರ್ ಬಿರಾದಾರ್ ಹೇಳಿದರು. ಇದೇ ಸಂದರ್ಭದಲ್ಲಿ ಗುರುಪೂರ್ಣಿಮೆ ನಿಮಿತ್ತವಾಗಿ ಕನ್ನಡ ಶಾಲಾ ಶಿಕ್ಷಕಿಯಾದ ಶ್ರೀಮತಿ ಸರಸ್ವತಿಯವರು ಅದರ ಮಹತ್ವ ಕುರಿತು ಮಾತನಾಡಿದರು. ನಂತರ ವಿದ್ಯಾರ್ಥಿಗಳು ಗುರುಪೂರ್ಣಿಮೆ ಅಂಗವಾಗಿ ಎಲ್ಲಾ ಶಿಕ್ಷಕರಿಗೆ ಅವರ ಮಸ್ತಕದ ಮೇಲೆ ಪುಷ್ಪಗಳನ್ನ ಹಾಕಿ ಗುರುಗಳಿಗೆ ನಮನಗಳನ್ನ ಸಲ್ಲಿಸಿದರು. ಕುಮಾರಿ ದಿವ್ಯಶ್ರೀ ಸ್ವಾಗತ, ಪ್ರಮೋದ್, ಜನಾರ್ದನ್ ಮತ್ತು ನೀಲಕಂಠ ಕಾರ್ಯಕ್ರಮ ಆಯೋಜನೆ ಮಾಡುವುದರಲ್ಲಿ ಸಹಕರಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರಾದ ಶ್ರೀ ಪಾಂಡುರಂಗ ದೇಸಾಯಿ, ಶ್ರೀಮತಿ ಪದ್ಮಾವತಿ, ಶ್ರೀಮತಿ ನಫೀಜಾ ಅಂಜುಮ್, ಶ್ರೀಮತಿ ವೀಣಾ ಕುಲಕರ್ಣಿ, ಶ್ರೀಮತಿ ಅನಿತಾ ಎಂ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳ ಸಾಮೂಹಿಕವಾಗಿ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಯಿತು. ಕುಮಾರಿ ಪ್ರತಿಭಾ ಸ್ವಾಗತಿಸಿದಳು, ದಿವ್ಯಶ್ರೀ ವಂದಿಸಿದಳು. ಜನಾರ್ದನ್, ನೀಲಕಂಠ ಮತ್ತು ಪ್ರಮೋದ್ ಕಾರ್ಯಕ್ರಮ ಆಯೋಜನೆ ಮಾಡುವಲ್ಲಿ ಸಹಕರಿಸಿದರು. ಈ ಸಂದರ್ಭದಲ್ಲಿ ಶಾಲಾ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಹಳ್ಳಿಯಲ್ಲಿ ಹಡಪದ ಅಂತ ಕರೀತಾರ, ಮತ್ತೊಂದು ಹೆಸರು ಕ್ಷೌರಿಕ ಅಂತಾರ. ಕ್ಷೌರಿಕ ಅಂದ್ರೆ ಗೊತ್ತಾ? ಮುಖವನ್ನ ಸ್ವಚ್ಛ ಮಾಡಿ ನಮ್ಮ ಮನಸ್ಸನ್ನ ಉಲ್ಲಾಸಗೊಳ್ಳುವಂತ ಶಕ್ತಿ ಯಾವುದಾದ್ರೂ ಸಮಾಜದಲ್ಲಿ ಇದ್ರೆ ಅದು ಸವಿತಾ ಸಮಾಜ ಮತ್ತು ಹಡಪದ ಸಮಾಜ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅಣ್ಣ ಬಸವಣ್ಣ ಆ ಜನರನ್ನ ಬೆಳಗ್ಗೆ ಎದ್ದು ಮುಖ ನೋಡಬಾರ್ದಂತಿದ್ರಂತ. ಆದ್ರೆ ಅಣ್ಣ ಬಸವಣ್ಣ ಹಡಪದ ಅಪ್ಪಣ್ಣನವರನ್ನೇ ಆಪ್ತ ಕಾರ್ಯದರ್ಶಿನಾಗಿ ಮಾಡಿಕೊಂಡ. ಏನ್ ಹೇಳಿದ ಗೊತ್ತಾ? ಆ ಎಲ್ಲ ಜನರಿಗೆ, ನೀವು ನನ್ನ ಹತ್ರ ಏನಾದರೂ ಸಮಸ್ಯೆಗಳಿದ್ರೆ ಬರಬೇಕಾದ್ರೆ ಮುಂಚಿತವಾಗಿ ಹಡಪದ ಅಪ್ಪಣ್ಣನವರನ್ನ ಭೇಟಿ ಮಾಡಬೇಕು, ಅವರನ್ನ ನೋಡಬೇಕು, ಅವರನ್ನ ಕಾಣಬೇಕು, ಅವರ ಮುಂದೆ ಸಮಸ್ಯೆಗಳನ್ನ ಹೇಳಬೇಕು. ನೋಡಿ, ಅಣ್ಣ ಬಸವಣ್ಣವ್ರ ವಿಚಾರ ಹೆಂಗಿದೆ ನೋಡು. ಆ ಸಮಾಜದಲ್ಲಿ ಯಾರನ್ನು ನೋಡಬಾರದೆಂದು ಆ ಭಾವನೆ ಇತ್ತು, ಆ ಜನರಲ್ಲಿ ವಿಚಾರವಿತ್ತು. ಅದನ್ನ ತೊಡೆದಾಕ್ಲಿಕ್ಕೆ ಹಡಪದ ಅಪ್ಪಣ್ಣನವರನ್ನೇ ಆಪ್ತ ಕಾರ್ಯದರ್ಶಿಯನ್ನಾಗಿ ಆ ಡಾಂಬಿಕೆ ಭಕ್ತಿಯನ್ನ ತೊಡೆದು ಹಾಕಲು ಶ್ರಮಪಟ್ಟಂತ ವ್ಯಕ್ತಿ ಯಾರಂದ್ರೆ ಅಣ್ಣ ಬಸವಣ್ಣ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಹುಶಃ ಯಾವ ಜಾತಿ ಇದೆ? ಹರಿವ ನೀರಿಗೆ ಜಾತಿ ಇಲ್ಲ, ಕುಲವಿಲ್ಲ, ಬೀಸುವ ಗಾಳಿಗೆ ಕುಲವಿಲ್ಲ, ಬೆಳಕು ಕೊಡುವ ಸೂರ್ಯನಿಗೆ ಕುಲವಿಲ್ಲ, ತಂಪು ಕೊಡುವ ಚಂದ್ರನಿಗೆ ಕುಲವಿಲ್ಲ. ಮಧ್ಯದಲ್ಲಿ ಕಾಯಕ ಮಾಡುವ ಶರಣರಿಗೆ ಏಕೆ ಕುಲ? ಮಧ್ಯದಲ್ಲಿ ಕಾಯಕ ಮಾಡುವ ಏಕೆ ಶರಣರ ಕುಲ ಎನ್ನುವಂತನ್ನ ಮಾತನಾಡಿ, ನಾವು ಜಾತಿಯನ್ನ ಮೀರಿ ಎಲ್ಲರೊಳಗೆ ಒಂದಾಗಬೇಕೆನ್ನುವುದು ಹಡಪದ ಅಪ್ಪಣ್ಣನವರ ವಿಚಾರವಾಗಿತ್ತು. ಅವರ 250 ವಚನಗಳು, ಅವರ ಧರ್ಮಪತ್ನಿ ಬರೆದಿರುವಂತಹ 100ಕ್ಕೂ ಹೆಚ್ಚು ವಚನಗಳ ಬರೆದರು. ಬಹುಶಃ 12ನೇ ಶತಮಾನದಲ್ಲಿ ಹೆಣ್ಣು ಮಕ್ಕಳಿಗೂ ಸಮಾನವಾದ ಪರಿಕಲ್ಪನೆಯನ್ನ, ಸ್ಥಾನಮಾನ ಕೊಟ್ಟವರು ಯಾರಂದ್ರೆ ಅದು ಅಣ್ಣ ಬಸವಣ್ಣ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ಅದು ಇನ್ನೂ ಸಂತೋಷದೇನು ಅಂದ್ರೆ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಅಮರೇಶ್ವರ ಗ್ರಾಮದ ಆಯ್ದಕ್ಕಿ ಲಕ್ಕಮ್ಮ ಸಹ ಆ ಅನುಭವ ಮಂಟಪದಿದ್ದಳು ಅನ್ನುವುದನ್ನು ಹೇಳ್ಕೊಡ್ತಾ ಇದ್ದಾರೆ. ಅನುಭವ ಮಂಟಪದಲ್ಲಿ ಆ ಎಮ್ಮ ಇದ್ಲು. ಅಂದ್ರೆ ಹೆಣ್ಣು ಮಕ್ಕಳಿಗೂ ಸಮಾನಾದ ಪರಿಕಲ್ಪನೆ. ಈಗೆಲ್ಲ ಬಹಳ ಜನ ಹೇಳ್ತಾರ ಸಮಾನ ಸ್ಥಾನ, ಸಮಾಜವಾದ, ಸಮಬಾಳು. ಆ ಬಾಳನ್ನ, ಆ ಕಲ್ಪನೆಯನ್ನ 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಅಲ್ಲಮ ಪ್ರಭುವರು ಕೊಟ್ಟಿದ್ದಾರೆ. ವಿಶೇಷವಾಗಿ ಅಣ್ಣ ಬಸವಣ್ಣನಿಗೆ ಹಡಪದ ಅಪ್ಪಣ್ಣ ಅಂದ್ರೆ ಎಲ್ಲಿಲ್ಲದ ಪ್ರೀತಿ. ಅಲ್ಲಮ ಪ್ರಭು ಒಂದ್ಸಲ ಬರ್ತಾರೆ, ಅವರು ಮನೆಗೆ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಆ ಅಲ್ಲಮ ಪ್ರಭುವರು ಒಂದು ತರ ರೋಗಿ ಟೈಪ್ ಆಗಿರ್ತಾರೆ. ಈತ ಪರಿಚಯ ಇಡ್ಲಕ್ಕಾಗಲ್ಲ, ಇವ್ರು ಹೆಂಗಂತಾರ. ಆಗ ಹಡಪದ ಅಪ್ಪಣ್ಣ ಹೇಳ್ತಾನ, ನಮ್ಮ ಭಕ್ತಿಯನ್ನ, ನಮ್ಮ ಜ್ಞಾನವನ್ನ, ಅಲ್ಲಮ ಮೇಲಿರೋ ಪ್ರಭಾವವನ್ನ ನಮ್ಮ ಮೇಲೆ ಎಷ್ಟಿದೆ ಅನ್ನುವುದನ್ನ ಪರೀಕ್ಷೆ ಮಾಡಲು ಅಲ್ಲಮ ಪ್ರಭು ಅವರು ಈ ರೀತಿ ರೂಪವನ್ನ ತಾಳಿ ನಮಗೆ ಬಂದಿದ್ದಾರೆ. ಬಸವ ನೋಡಿ, ಅಣ್ಣ ಬಸವ ಈ ರೀತಿಯಾಗಿ ಬಂದರೆ ಅವರು ಅಲ್ಲಮ ಪ್ರಭು ಹೊರತು ಬೇರೆ ಯಾರು ನಂತರ. ಆಗ ಅಪ್ಪಣ್ಣ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅಂತವರ ವಿಚಾರಗಳನ್ನ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಂತ ಶಾಲೆಯ ಎಲ್ಲ ಶಿಕ್ಷಕವೃಂದಕ್ಕೂ ಮುದ್ದು ವಿದ್ಯಾರ್ಥಿಗಳಿಗೂ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆಯನ್ನ ಸಲ್ಲಿಸಲಾಗುತ್ತದೆ. ಈಗ ಮುದ್ದು ವಿದ್ಯಾರ್ಥಿಗಳು ಇವತ್ತ ಗುರು ಪೂರ್ಣಿಮಾ ನಿಮಿತ್ತವಾಗಿ ಬಹುಶಃ ಮಕ್ಕಳು ಎಲ್ಲರಿಗೂ ಅವರ ಗುರುಗಳ ಮಸ್ತಕದ ಮೇಲೆ ತಮ್ಮ ಅಮೃತಹಸ್ತದಿಂದ ಪುಷ್ಪಗಳನ್ನು ನಮನ ಮಾಡುವುದರ ಮೂಲಕ ಗುರು ಪೂರ್ಣಿಮೆಯನ್ನ ಮಾಡಲು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಬಹುಶಃ ಅವರ ಮನಸ್ಸು, ಅವರ ಉಲ್ಲಾಸ, ಅವರ ವಿಚಾರಕ್ಕೆ ನಾನು ಸಹ ಆತ್ಮೀಯವಾದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ನಾನು ಹೇಳಿದೆ, ನನ್ನ ಮೊದಲ ಗುರು ತಾಯಿ ಮತ್ತು ತಂದೆ, ಎರಡನೇ ಗುರು ಶಿಕ್ಷಣ ಕಲಿಸುವರು, ಮೂರನೇ ಗುರು ಮಾರ್ಗದರ್ಶಕರು ಮತ್ತು ನಮ್ಮ ಬಾಳನ್ನ ತೋರಿಸುವಂತರು ಮೂರು ಗುರುಗಳಾಗಿರ್ತಾರೆ. ಇವತ್ತ ಆ ಹಿನ್ನೆಲೆಯಲ್ಲಿ ಗುರು ಪೂರ್ಣಿಮಾ ನಿಮಿತ್ತವಾಗಿ ನಿಮ್ಮೆಲ್ಲರ ಅಂಗವಾಗಿ ಆ ವಿದ್ಯಾರ್ಥಿಗಳು ಎಲ್ಲರೂ ಆ ಶಿಕ್ಷಕರಿಗೆ ಪುಷ್ಪಗಳನ್ನ ಅವರ ಮಸ್ತಕದ ಮೇಲೆ ಹಾಕುವುದರ ಮೂಲಕ ಗೌರವವನ್ನು ಕೊಡ್ತಾರೆ. ತಾವೆಲ್ಲರೂ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಇಂದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.